ಹಾಯ್ ಎಲ್ಲರಿಗೂ ಸ್ನೇಹಿತರೆ, ನಮಸ್ತೆ. Welcome back to my channel. ಮೊನ್ನೆ ತೊಗೊಂಡಿರುವಂಥ ಹೊಸ ನೈಟಿನ ನಾನೇ ವೇರ್ ಮಾಡಿ ನೋಡ್ರಿ. ಇದೊಂದು ಉಳಿದಿತ್ತು, ಸೊ ಇನ್ನೊಂದು ಎಂಬ್ರಾಯ್ಡಿಂಗ್ದು ಐತಿ, ಆ ಥರದ್ದು ಯೂಸ್ ಮಾಡೀನಿ ಅಂತೇಳಿ ಈ ಥರ ನಾನು ಕೂಡ ಯೂಸ್ ಮಾಡೋಕೆ ಬರೇ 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 ಅದೇ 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 ಹಾಕೊಂಡಾಗ್ಬಿಟ್ಟಿತ್ತು ಫ್ರೆಂಡ್ಸ್. ಸ್ವಲ್ಪ ಚೇಂಜ್ ಇರಲಿ, ನನಗೂ ಸ್ವಲ್ಪ ಕಂಫರ್ಟಬಲ್, ಒಂಥರ ಖುಷಿ, ಏನೋ ಒಂಥರ ಹೇರ್ ಸ್ಟೈಲ್ ಚೇಂಜ್ ಮಾಡೋದು, ಬಟ್ಟೆ ಚೇಂಜ್ ಮಾಡೋದು, ಇಷ್ಟಿಷ್ಟು ಪುಟ್ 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 ಪುಟ್ಟ ಚೇಂಜಸ್ನೊಳಗೆ ದೊಡ್ಡ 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 ಖುಷಿ ಕಾಣೋದೇ ಇದು ಭಾಳ ಚೆನ್ನಾಗಂತ ಅನ್ನಿಸ್ತೈತಿ.
ವ್ಯಾಸ್ಲಿನ್ ಇಲ್ಲ ಈಗಿನ ಕೈಯಾಗ
ಸೊ ನಾವು ತಡ್ಕೊಂತ್ರು ಬಂದೀವಿ, ನಾವು ಕೂಡ ಬಜಾರ್ಗೆ ಹೋಗಿ ಬಂದ್ವಿ. ಫುಲ್ ಸುಸ್ತಾಗ್ಬಿಡ್ತು, ಕೇಳೋಕೆ ಹೋಗ್ಬೇಡ್ರಿ, ಅಷ್ಟು ಸುಸ್ತಾಗ್ಬಿಡ್ತು. ಎಷ್ಟೋ ತನಕ ಸ್ವಲ್ಪ ಕೂತು ಹರಟಿ ಮಾತುಕತೆ ಎಲ್ಲನೂ ಆಯಿತು. ಇವಾಗ ಸ್ವಲ್ಪ ನಿದ್ದೆ ಮಾಡೋದು. ಮತ್ತು ಎಲ್ಲರೂ ಹೇಗಿದ್ರಿ? ಬ್ಲಾಗ್ಸ್ಗಳ್ನ ನೋಡಿ ಎಲ್ಲರೂ ಸಪೋರ್ಟ್ ಮಾಡಿರಿ. ನೀವು ಎಷ್ಟು ಲೈಕ್ ಕೊಟ್ಕೊತ ಹೋಗ್ತಿರಲ್ಲ ಅಷ್ಟು ನಾನು ಒಳ್ಳೊಳ್ಳೆ ಬ್ಲಾಗ್ಸನ್ನು ಇಲ್ಲಿ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ನಾನು ಫ್ಯಾಮಿಲಿ ಬ್ಲಾಗ್ಸನ್ನು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಶರಮ್ಮ
ಹ್ಞೂ
ಲೈವಾಗೆ ಶರಮ್ಮ ಬ್ಲಾಗ್ದಾಗ ಸಿಗಕತ್ತಾರ ನೋಡ್ರಿ. ಶಾರಮ್ಮನ ಮನೆ ಅಂದ್ರೆ ಒಂದು ಜಾತ್ರೆ ಇದ್ದಂಗ.
ಹ್ಞೂ
ಇಲ್ಲಿ ನೋಡ್ರಿ ಎಷ್ಟೆಲ್ಲ ಎಷ್ಟೆಲ್ಲ ಸಾಮಾನುಗಳು
ಅಯ್ಯ ಮಮ್ಮಿ,
ಹ್ಞೂ
ಎಲ್ಲ ಕಡೆ ಜೋತ್ಯಾಡವು, ತೂಗಾಡವು, ಒಳಗಾಡವು.
ಇದ್ರಾಗ ಹಸರು ಸ್ಟಿಕರ್ ಒಂದ್ ಬಿಟ್ರೆ ಎಣ್ಣಿನ ಇದ್ರನೇ ಇಲ್ಲ ವ್ಯಾಸ್ಲಿನ್.
ಇವೇ ಅದ ನೋಡ್ರಿ. ನಮ್ಮ ಮಮ್ಮಿಗೆ ಇಂಥದ್ದೆಲ್ಲ ಇಷ್ಟ ನೋಡ್ರಿ.
ಎಷ್ಟು ಬರ್ತಾವ ಸೊಂಡಿ ಪೂರ್ತಿ ಸಾವಿರಕ್ಕೆ ಏನೋ ಒಂದು ತಿಂಗಳು ಮಾಡ್ತೀನಿ ನಾನು.
ಗೊಂಬೆಗಳು, ದೇವ್ರ ಪೋಟೆಗಳು, ಡಬ್ಬಿಗಳು, ಭಗವಾನಿಗಳು, ಗಂಟುಗಳು, ಬಾಸ್ಕೆಟ್ಗಳು,
ಆಕಿಗೆ ಏಟ್ ರೇಟ್ ಹಚ್ಕೊಂಡು ರೊಕ್ಕ ಇಷ್ಟ ಬಡ್ಕೊಳಂಗಿಲ್ಲ.
ಇಲ್ಲ, ನಾ ಮಕ್ಕಕ್ಕೆ ಹೋಗಿದ್ದೆ.
ತೊಟ್ಲುಗಳು, ಈ ತೊಟ್ಲುಗಳು, ಈ ತೊಟ್ಲುಗಳು.
ಬೇಡ ಆಗಾರ ಅವಾಗ ಮುಂಜಾನೆ ಕೊಬ್ಬರಿ ಹಚ್ಚಕಂತಿ ಅಂಥದನ್ನ ಐತಿ. ಕಾಜಿಂದ ಒಂದು ಐತಿ, ಅದ್ರಾಗ ಎಷ್ಟು ಐತೆ
ಅದು ವಿ ಇದು ವಿಕ್ಸ್ ವ್ಯಾಸ್ಲಿನ್ ಇದ್ದಂಗೆ ಐತಿ.
ಇಲ್ಲ.
ಹ್ಮ್
ಮುಸ್ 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 ಮಾಡ್ತಾನ ಗುಮ್ಮಣ್ಣ.
ಹ್ಞೂ
ಬಸ್ಸಿನ ಗಾಳ್ಯಾಗ
ಪಿಲ್ಲನ್ ಕರ್ಕೊಂಡು ಮುಕ್ಕೋತೇನವ ನೀ?
ಇವ ಒಲ್ಲೆಯವ ನೀ.
ಇನ್ನೊಂದರ ಮ್ಯಾಗ ಹಾಸ್ಗೋ ಯವ್ವ, ತಣ್ಣಗೈತದು.
ಹ್ಞೂ ಹಾಸ್ಕೊಂತೀನಿ. ನೀ ಬೇಕಾದ್ರೆ ಇನ್ನೊಂದು ಕೌದಿ ತಗೋ, ಕೌದಿಗೆ ಚಿಂತಿಲ್ಲ ವಿಚಾರಿಲ್ಲ.
ಇಲ್ಲಿಂದ ಕೌದಿ ಒಯ್ತೀನಿ ಅಂದ್ರ ಒಯ್ಬೇಕಿಲ್ಲ ಇವತ್ತು ಗಾಡಿ ಮ್ಯಾಗ ಒಂದ್ ನಾಲ್ಕು.
ಹಾಂ,
ನಿನ್ನೆ ಆಕಿ ಒಯ್ಯ ಅಂದ್ರೆ ಅವೇ ಅಡ್ಡ ಹೋದ್ಲು. ನಾ ಹೆಂಗೆ ಒಯ್ಲಿ ಹೇಳ ಮ್ಯಾಡ ಬ್ಯಾಗ್ ಅಂತೇಳಿ ಮೊನ್ನೆ ನೆನಪಾಗಿಲ್ಲ ಬಿಡು.
ಅಲ್ಲಿ ತಾನು ಒಯ್ಬೇಕಿಲ್ಲ ಒಂದ್ ನಾಲ್ಕು
ಮತ್ತೆ ಆಕಿ ಇವತ್ತು ಓದಿದ್ರೆ ನೀವೇನು ಮಾಡ್ತಿದ್ರಿ? ಈಗ ನಿಂಬುದು ಹೇಲ ನಿಂಬುದು ನಿಮ್ಮ ಮ್ಯಾಗ ಬಂದವ ಈಗ.
ಹೊಸದು.
ಹ್ಞೂ
ನಮ್ಮ ಓಮಣ್ಣ ಗುಮ್ಮಣ್ಣ ಇಬ್ರು ಮುಕ್ಕೊಂಡಾರಿ. ಪಿಲ್ಲು ಅಣ್ಣನು ಮುಕ್ಕೊಂಡಾನ.
ಯಾರು ಹಿಡಿದ್ರು ಇದೇ ತೊಗೊಂಡು ನಾನು.
ಹ್ಞೂ
ಪ್ಯಾರೆಟ್ ಬರ್ರಿ. ಎಲ್ಲರದು ಊಟ ಆಗೈತನ, ನಮ್ದಂಕರು ಊಟ ಆತು. ಎಲ್ಲರೂ ಮನೆ ಒಂದತ್ತು ಮನೆ ಮಂದಿ ಎಲ್ಲ ಒಪ್ಪತ್ತು ಅನ್ನಂಗ ಅಲ್ಲಿ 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 ಅದು ಒಂದಿವಿ ಇದು ಉಂಡಿವಿ ಅಂತೇಳಿ ಊಟ ಯಾರು ಮಾಡಲಿಲ್ಲ ನೋಡ್ರಿ. ಎಲ್ಲರೂ ತಮ್ಮ ತಮ್ಮ ಪಾಡಿಗೆ ತಾವು ಮಕ್ಳು ಕರ್ಕೊಂಡು ಅದಿಟ್ಟು ಇದಿಟ್ಟು ತಿಂದು ಮಕ್ಕೊಳಕತ್ತಾರ. ನಿಮ್ದೆಲ್ಲರದು ಊಟ ಆತನ.
ಏಯ್ ಸುಮ್ಮನೆ
ನಾನು ಮೊನ್ನೆ ನಿನ್ನೆ ಒಂದಿಟ್ಟು ಮಾತಾಡಿದ್ದೀನಿ ರೀ, ನಮ್ಮ ಮಳೆಯ ಅದನ್ನ ಲಾಗ್ ಹಾಕ್ಯಾನ, ಅದನ್ನೆಲ್ಲ ಕೇಳ್ಕೊಂಡು ತಿಳ್ಕೊಂಡು ಎಲ್ಲರೂ ಹದಿನಾರನೇ ತಾರೀಕಿಗೆ ಮುದ್ದೇಬಿಹಾಳ ರಸ್ತಾ ಅಮ್ರೇನ್ ಗುಡಿ
ಸರಿ ಬಾ ಬಾ.
ಮತ್ತು ನಮ್ಮ ಮೊಮ್ಮಗಳ ಮದುವೆ ಐತಿ ಸವಿತಾರ. ಹ್ಞೂ
ಹುರುಪ ಹುರುಪ ಮೊಮ್ಮಗಳು ಮದುವೆ ಮಾಡೋದು.
ಎಲ್ಲರಿಗೆ ಹೆಂಗಿರ್ತೈತಿ ಹಂಗೆ ನಮಗೂ ಉರುಪಲ್ರಿ. ಮಕ್ಕಳದು ಮಾಡಿ ಓಡ್ಯಾಡಿ ಒಳ್ಳೆ ಮೊಮ್ಮಗಳದ್ ಲಗ್ನ ಮಾಡ್ತೀವಿ ಅಂದ್ರೆ ಉರುಪ್ ಯಾರಿಗಿಲ್ಲ ಹಂಗೆ ಇರಂಗಿಲ್ಲ ಹೇಳ್ರಿ. ಶುಕ್ರವಾರ ಮುಂಜಾನೆ ಆರಕ್ಕೆ ಮನೆ ಬಿಟ್ಟಾಕಿ ಶನಿವಾರ ಸಂಜೆಗೆ ಒಳ್ಳೆ ಎಂಟಕ್ಕೆ ಮನೆ ಮುಟ್ಟೋದ್ರಾಗ ಎಂಟು ಊರು ಹೇಳಿ ಬಸ್ಸಿಗೆ ಹೋಗಿ ಬಸ್ಸಿಗೆ ಯಾವ ಊರಾಗೂ ಒಂದೊಂದು ತಾಸು ವೇಸ್ಟ್ ಮಾಡಿಲ್ರಿ, ಬಸ್ ಸ್ಟ್ಯಾಂಡ್ನಾಗ ವೇಸ್ಟ್ ಮಾಡೀನಿ.
ಎರಡು ದಿನದಾಗ ಎಂಟು ಊರು.
ಎರಡು ದಿನದಾಗ ಎಂಟೂರು. ಎಂಟೂರು ಅಂದ್ರೆ ಈ ಕಡೆಯವ್ರಿಗೆಲ್ಲ ಗೊತ್ತು, ದೂರ್ಲರಿಗೆ ಗೊತ್ತಿಲ್ಲ. ಕಂದಗಲ್ಲು, ಇಲ್ಕ ಕಂದಗಲ್ಲು, ಶಿವನಗುತ್ತಿ, ಆದಾಪುರ, ಚಿನ್ನಾಪುರ, ಒಣಗೇರಿ, ನಿಡಿಸೇಸಿ, ಕುಷ್ಟಗಿ ಇವೆಲ್ಲ ನೋಡ್ರಿ ಹೇಳ್ಕೊಂಡು ಒಳ್ಳೆ ನಮ್ಮ ಊರಿಗೆ ಬಂದತ್ತೀನಿ ರೀ. ಆದ್ರೆ ಎಲ್ಲಿ ಟೈಮ್ ಅಕ್ಕಂಗ್ಯಾರ ಮನ್ಯಾಗೂ ಮಾಡಿಲ್ಲ, ಅಣ್ಣ ಮನ್ಯಾಗೂ ಮಾಡಿಲ್ಲ. ಹೊಡೆದ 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 ಮತ್ತೆ ಒಳ್ಳೆ ಇಲ್ರಿ ಹಿಂಗೈತಿ, ಅಲ್ಲಿ ಉಂಡಿನ್ರಿ ಇಲ್ಲಿ ಉಂಡಿನ್ರಿ ಅಂತ ಬಂದು ಎಲ್ಲರಿಟ್ಟು ಹತ್ತಿದಿಟ್ಟು ಏನ್ರ ತಿಂದು ಆದಾಪುರ ನಮ್ಮ ಗೆಳತಿ ಮನ್ಯಾಗ ವಸ್ತಿ ಮಾಡಿ ಹೊಳ್ಳಿ ಏನೈತಿ ಚಿನ್ನಾಪುರ ಹೇಳ್ಕೊಂಡು ಒಟ್ಟ ಚಂಜಿಕ್ ಇಲ್ಲಿಗೆ ಬಂದು ಹತ್ತೀನಿ ನೋಡ್ರಿ. ಹಿಂಗೈತ್ರಿ ದಗದ. ಮಾಡಬೇಕು ಓಡಾಡ್ಬೇಕಂದ್ರೆ ಭಾಳ ಹತ್ತಿಲ್ಲ. ಓಡಾಡಿ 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 ಮಾಡಿ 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 ಸುಸ್ತಾತು ಅಂದ್ರೆ ಮಾತು ಬೇಡ ಕತಿ ಬೇಡಪ್ಪ ಅಂತ ಅಷ್ಟು ರೋಸಿ ಬ್ಯಾಸರ ಬಿಡ್ತೈತಿ. ಏನಾದರೂ ಇನ್ನ ಎಂಟು ದಿನ ಬಿಡುಗಡಿಲ್ರಿ. ಇವತ್ತು ಚಂಜಿಕ್ ಇಷ್ಟೊತ್ತಿಗೆ ಎಲ್ಲ ನಿವಾಂತಾಗಿರ್ತೈತಿ ನೋಡ್ರಿ. ಹೌದಿಲ್ರಿ?
ಹ್ಞೂ
ಹ್ಞೂ
ಮಕ್ಕಳದೆಲ್ಲ ಆಯ್ತು, ಮೊಮ್ಮಕ್ಕಳದು ಸದ್ಯಕ್ಕೆ ಚಾಲು.
ಚಲೋ.
ಹಾಂ, ನೆಕ್ಸ್ಟ್.
ಈ ವರ್ಷ ಈಕಿದ ಲಗ್ನ, ಮುಂದ್ ವರ್ಷಕ್ಕೆ ಮತ್ತೊಬ್ಬಕಿದ ಒಂದು ಸೋಬಾನ್ ಬರ್ತಾವ್ರಿ.
<laughs>
ಅವು ತಿಂಗ್ಳು ಎರಡು ತಿಂಗಳದಾಗ ಇಟು ಇಟು ಹೆಚ್ಚು ಕಮ್ಮಿ ಇನ್ನ ಮೊಮ್ಮಕ್ಕಳು ಮತ್ತು ಆತ್ರೀಗ ಹನ್ನೊಂದು ಹೋಗಿ ಹನ್ನೆರಡಕ್ಕೆ ಬಿತ್ತವ್ರಿಗೆ.
ಹ್ಞೂ ಹನ್ನೆರಡು.
ಏನು ಹನ್ನೊಂದರಕ್ಕೆ ಬಿತ್ತ? ಹನ್ನೆರಡಕ್ಕೆ ಬಿತ್ತು ಮೊಮ್ಮಕ್ಕಳಿಗೇನು. ವರ್ಷ ಒಂದು ಒಬ್ರದ್ದು ಒಂದೊಂದೊಂದು ನಡೀದ ನಡೀದಾರಿ. ನೀವೆಲ್ಲ ಮಕ್ಕಳು ಮೊಮ್ಮಕ್ಕಳದು ಫಂಕ್ಷನ್ ಮಾಡಾಗ ಕುಣಿದಾಡ್ತಿರೋ ಓಡಾಡ್ತಿರೋ, ಮನ್ಯಾಗ ಮಾಡೋರು ಇರ್ತಾರ, ಜವಾಬ್ದಾರಿ ಅವ್ರಿಗೆಲ್ಲ ಒರ್ಸಿರ್ತೀರಿ. ನಾನು ನನ್ನ ಮಕ್ಳದ್ದು ಮಾಡಿದ್ದೆ, ಎಲ್ಲ ಜವಾಬ್ದಾರಿ ನಂದು ಮುಗ್ದೈತೆ ಅನ್ಕೊಂತಿದ್ದೆ. ಇದೊಂದು ಮೊಮ್ಮಗಳದ್ದು ಬಂದೈತ್ರಿ. ಯಾಕಂದ್ರೆ ಆಕಿನೂ ಆಂಟಿಯರ್ ಕರ್ಕೊಂಬ ಕರ್ಕೊಂಬ ಅಂದರು. ಒಂಬತ್ತು ತಿಂಗಳದಕ್ಕಿ ತಂದು ಹದಿನೆಂಟು ವರ್ಷದಕ್ಕಿ ಮಾಡಿ ಬೆಳೆಸೀವಿ. ಎಲ್ಲರಿಗೆ ಆಕಿ ಮ್ಯಾಗ ಅಂದ್ರೆ ನಮಗೆ ನಂಬಿಕೆ ಅಂದ್ರೆ ಅಷ್ಟು ವಿಶ್ವಾಸ, ಪ್ರೀತಿ ಎಲ್ಲ ಥರನ ಆಕಿ ಮ್ಯಾಗ ಎಲ್ಲರೂ ಇಟ್ಟಾರ ನೋಡ್ರಿ. ಅದ್ರ ಸಲಾಗ ಅಂತೇಳಿ ಎಲ್ಲರೂ ಕೂಡಿ ಆಕಿದೊಂದು ಚಂದಾಗ ಮಾಡ್ಬೇಕನ್ನ ಹೌಸ ಹರಸ ಖುಷಿ ಎಲ್ಲದೈತಿ ಹೇಳಿ. ಯಾರೆಲ್ಲ ಮೊಮ್ಮಕ್ಕಳದು ಮಾಡಾಕತ್ತೀರಿ ನಮಗೂ ಕಮೆಂಟ್ ಮಾಡಿ ಹೇಳ್ರಿ, ನಾನು ಮಾಡಾಕತ್ತೀನಿ. ಎಲ್ಲರಿಗೆ ನನ್ನ ಕಡೆಲಿಂದ ಹಾಯ್ ರೀ. ಕೈ ಪೈ ಅಂತಲ್ಲಿ ಮೀನು ಗಂಡ ಎಲ್ಲ ಸೇಮ್ ಅವ್ರ ಅಪ್ಪನಂಗ. ಹಚ್ಕೋ ಐಸಲ್ಲಾವ್ ಐಸಲ್ಲಾವ್.
ಅವ ಪೂರಾ ನಿದ್ದಿಗಣನಾಗ ಇರಂಗಿಲ್ಲವ, ಭಾಳ ಎಚ್ಚರಿಕೆ ಇರ್ತಾನವ.
ಹ್ಞೂ
ಇದು ನೋಡಿ, ಇದು ಗಯ್ಯ, ಇದು ಕಯ್ಯಪ್ಪ.
ಅವನಂಗ ಕುಯ್ ಕುಯ್ ಎಚ್ಚರ ಆದ್ಲು ಅಂದ್ರೆ ಓಪ ಕಿದರಕು ಕಿದರಕು ಎಲ್ಲ ಚಿಲ್ಲಿದ್ದೀನಿ.
ಭಾಳ ದಗ್ದ ಮಾಡಿದಾರಂಗ
ಹಾಂ, ಹೌದು ಹೌದು.
ಮುಖ ಕುಸಲ್ ಬಿಡ್ತಾನ.
ಸುಮ್ ಕಣ್ ಸುಮ್ ಕಾಯಿ ಬೈತೋಡು
ಹಟ್ ಹಟ್ ಹಿಂಗ್ ಮಾಡಂತೀರಿ, ಮಾಡಿದ್ರೆ ನನ್ನ ತಾಲಿ ಬರಂಗಿಲ್ಲವ.
ಬರ್ತಾನ ವಾಯಿ ಐ ಅಂತಾನ.
ಅವ ಅವ ಶಿರು ಫೇವ್ರೇಟ್, ಅವ ಶಾರಾಮನ್ ಫೇವ್ರೇಟ್. ಇವು ಇವು ಸೋಗಿಗೆಲ್ಲ ಬಾಗೋನಂಗ
ಯಾರು?
ಒಮ್ಮೆ
ಹ್ಮ್
ಬಾ.
ಆಕಿ ಹಿಂಗೆ ಮಾಡ್ತಿದ್ಲು. ಹ್ಞೂ, ಮತ್ತೀಗ
ಅವ ಅದನ್ನ ಯಾವಾಗ ಮಾಡಾಕತ್ತೇನ. ಈ ಸದ್ಯ ನೋಡ್ರಿ, ಮೊಮ್ಮಕ್ಳಂದ್ರ ನಮ್ಮ ಸ್ನೇಹ ಬಂದಾಳ್ರಿ, ಸೃಷ್ಟಿ ಅಂಕರ್ ಇಲ್ಲೇ ಇದ್ದಕ್ಕಿರೆ ಸ್ನೇಹ ಬಂದಾಳ್ರಿ, ಸೊಲ್ಲಾಪುರ್ಲಿಂದ ಸಿದ್ಧಾರ್ಥ ಬಂದಾನ್ರಿ, ಗೋವಾಲಿಂದನೂ ಶ್ರೀ ಬಂದಾನ್ರಿ, ಓಂಕಾರ ಬಂದಾನ್ರಿ. ನಿನ್ನ ಇಟ್ಟತ್ನ್ಯಾಗ ಒಬ್ಬಾಕೆ ಅದೀನಿ ನೋಡ್ರಿ, ಅದಕ್ಕೆ ಲಾಗ್ ಮಾಡ್ತೀನಿ ಅಂತ ಹೇಳಿದ್ದೀನ್ರಿ. ಇವತ್ತೆಲ್ಲರೂ ಬಂದಾರ ನೋಡ್ರಿ. ಇದೇ ಥರನ ಇವು ಮನೆಗಳಾಗ ಹಿಂಗೆ ಮಂದಿರ್ಬೇಕು. ನಾನೊಂದು ತೀರ ನೀನೊಂದು ತೀರ ಅಂತೇಳಿ ಇವಾಗ ಬಂದು ಎರಡು ಒಂದೊಂದು ತೀರದಾಗಿದ್ದ ಮಂದಿ ನೋಡ್ರಿ ಇವರು. ಈ ಹೆಣ್ಮಳು ಈ ತೀರ, ಈ ಹೆಣ್ಮಳು ಈ ತೀರ.
ಅದು ಹೆಂಗೆ ನೋಡ್ತಾನ ಕಣ್ಣು ಬಿಟ್ಕೊಂತ.
ಉಮಾ,
ಈ ಒಂಟಿತನವು ಶಾಶ್ವತವಲ್ಲ ಅಲ್ಲಪ್ಪ.
ಈ ಕೂಡು ಕುಟುಂಬ ಯಾವಾಗೂ ಇರಲ್ಲ. ನಿಮ್ಮ ನಿಮ್ಮ ಸ್ಥಾನ, ನಿಮ್ಮ ನಿಮ್ಮ ಊರ, ನೀವು ಹೋಗುತ್ತೀರಿ.
ಗಂಟು ಗಂಟುಗಳ್ಳರು ಇರುತ್ತಾರಲ್ಲ.
ಇವು ಇವು ನಿಮ್ಮ ಅಪ್ಪ ನಿಮ್ಮ ಅವನ ಊರಿಗೆ ಅಲ್ಲೇ ಇದ್ಬಿಡ್ತಿದ್ದೇನು? ಯಾವಾಗಾರ ಮಟ್ಟೆ ಹೋಗ್ತಿದ್ದಿಲ್ಲ
ಎಲ್ಲಿಗೆ?
ಅಂತವ್ರ ಮನೆಗೆ.
ಏಯವ್ವ, ನಿಮ್ಮ ಅಪ್ಪನ ಕಟ್ಕೊಂಡಿಂದ ನಾನು ಯಾವಾಗ ತವ್ರ ಮನೆ ಅಂತ ಹೋಗಿಲ್ಲ. ನಿಮ್ಮ ನಾಲ್ಕು ಮಂದಿ ಆಡಿದ್ರು ಉಂಡ್ರೇನು ಉಣ್ಲಿಕ್ಕೇನು, ಇಲ್ಲೇ ಬಿದ್ದು ಇಲ್ಲೇ ಎದ್ದು.
ಏ ಮತ್ತು ನಮ್ಮ ಕರ್ಕೊಂಡು ಕರ್ಕೊಂಡು ಹೊಕ್ಕಿದ್ದಲ್ಲ ದುರ್ಗಮ್ಮ ಜಾತ್ರೆಗೆ, ಅಲೆ ಹಬ್ಬಕ್ಕ, ಎಳ್ಳಮಸಿಗಿ, ಜಾ ಕಡಿ ಜಾತ್ರೆಗೆ.
ಅದು ಆಮೇಲೆ ಆಮೇಲೆ ಅದು ಮತ್ತ ಅಲ್ಲ ಡಿಲವರಿ ಎಲ್ಲಾರ್ದು ಇಲ್ಲೇ ಮಾಡೀನಿಲ್ಲ, ನಾನು ಇಲ್ಲೇ ಮಾಡ್ಕೊಂಡಿನಿ. ನಿಮ್ಮ ಅಪ್ಪಂದು ನಮ್ಮದು ಬಿಟ್ಟು ಇರ್ಲಾರ್ದಂತ ಬಂಧನ ಬೆಸ್ತ್ ಬಿಟ್ಟಿತ್ತು.
ನಾ ಬಿಟ್ಟಿಲ್ಲ ಬಂದಾನ ಈ ತಾಯವ್ವ ಎಲ್ಲಿ ಬಿಟ್ಟಿರ್ತಿದ್ಲ ಅವರಪ್ಪನ.
ಹ್ಮ್
ನಾನಿನ್ನ ಬಿಡಲಾರೆ ಅಂತೇಳಿ.
ಹ್ಮ್ ಬಿಡಲಾರೇ ಅಂತ ಅಪ್ಪನ ಕೂಡ ಒಮ್ಮೆ ಇಲ್ಲೇ ಈ ಸದ್ಯಕ್ಕ ಇವ್ರದು ಆ ಗ್ವಾಲಪ್ಪಣ್ಣ ಮಾರಿದ್ನಲ್ಲ ಸೆಡ್ಜೇರ್ ಹಿಡ್ದಾರ, ಅದು ಗುಡಾಮ ಒಂದ್ ಇಟ್ಟೆ ಬಾತ್ರೂಮ್ ಐತಲ್ಲ ಮುಂದ, ಅದನ್ನ ತರ ಕಡಿತಿದ್ ನಿಮ್ಮ ಅಪ್ಪ.
ಹ್ಮ್ ಹ್ಮ್
ನಾವು ಮನ್ಮತ್ನಾಗಿದ್ದೆ ದುರ್ಗಮ್ಮ ಜಾತ್ರೆ ನೆಳಮಿಸ್ ತಯಾರಾಗಿದ್ದೆ, ಕರ್ಕೊಂಡು ಹೋಗಕತ್ತಿದ್ರು.
ಹ್ಮ್
ಇಲ್ಲಿಂದ ನನ್ ಕೂಡ ಬಂದ್ಲ ಅಲ್ಲಿ ಹೋಗಿ ಇಲ್ಲೇ ಕುಂದಿರ್ತೇನೆ ಅಪ್ಪನ ತಾಲೆ ನಾನು ಅಲ್ಲೇ ಊರಿಗೆ ಬರಲ್ಲ.
ನಾನಂದ್ರೆ ಬಾಗು ಎಷ್ಟು ಅವ್ರ ಪಪ್ಪನ ಪ್ರೀತಿ ಮಾಡ್ತಾಳೆ, ಮೋಸ್ಟ್ಲಿ ಹಂಗೆ ಮಾಡಿರ್ಬೇಕು. ಬಾಗು ಈಗ ಎಷ್ಟು ಪ್ರೀತಿ ಮಾಡ್ತಾಳ ಅವ್ರ ಪಪ್ಪಾಗ, ಮೋಸ್ಟ್ಲಿ ಹಂಗೆ ಮಾಡಿರ್ಬೇಕು.
ಇಲ್ಲೇ ತಂದೇನ ಹಾಲು, ತೆಂಗಿನ ಹಾಲು.
ಹ್ಞೂ ಉರಿ ಅದ ಅಂತೆ.
ನಾ ಕುಡಿತೀನಿ ನಾ ಕುಡಿತೀನಿ ಸಿರಿ.
ಯಾರು ಕೊಡ್ಬೇಕಿಲ್ಲ ಅಗಳೇ, ನಾ ಕೊಡ್ದು ಕೊಡವ
ಅಯ್ಯೋ
ಆಗ
ಅಂದೆ.
ಎಷ್ಟು ಹಚ್ಚಿದವ ರಾಚೆ ಮುತ್ತೆ ಬಂದಾಗ
ನಾವು ನಾವು ಮಾತಾಡಕ ಬಿಸಿ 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 ಬಿಸಿ.
ಹುಡುಗರು ಸೇಮ್ ಸರ್ವಿ ಹಂಗವ ಯವ್ವ. ಯಾರ ಬಂದಾಗ ತಿಂತೀನಿ ಮಮ್ಮಿ ಒಂದ ರೂಪಾಯಿ ಇಷ್ಟೇ ಕೊಡು ನನ್ಗ.
ಅವ ಬಚಾವ್ ಬಚಾವ್ ಅಂತ ಒಮ್ಮೆ ಅಕ್ಕ ಬಚಾವ್ ಬಚಾವ್ ಅಂತ.
ಅಕ್ಕ ಬಚಾವ್ ಅಕ್ಕ ಬಚಾವ್.
ಅದಕ್ಕೆ ಈಕಿ ಬಲ್ಲಪ್ಪ ಮುಂತೆ ಕಾಪಾಡು ಕಾಪಾಡು ಅಂತ ಒದರ್ತಿದ್ಲು. ಇವ ಅಕ್ಕ ಬಚಾವ್ ಬಚಾವ್ ಅಂತ ಒದರ್ತಾನ.
ಸೋಮ ಮುಕ್ಕು ಅಂದೆ ನಿದ್ದೆ ಬಂದಿಲ್ಲ ಬಂದೈತ ಬಂದಿಲ್ಲ
ನಮ್ಮ ಓಮ್ ಗುಂಡ ಅವ್ರ ಪಪ್ಪನ ಜೆರಾಕ್ಸ್ ರೀ,
ಹಾ ಜೋಜ ಬಂದಿತ್ತ
ನಮ್ಮ ಶ್ರೀ ಗುಂಡ ಅವ್ರ Mummy xerox.
ಬಂದಿಲ್ಲ ಜೋಜ ಬಂದಿಲ್ಲ. ಹ್ಮ್ ಹ್ಮ್ ಚುಟ್ಟಿ ಎಲ್ಲಿಗ?
ಏನೇನ ಹೇಳ್ತಾನ.
ಚುಟ್ಟಪ್ಪ ಎಲ್ಲಿಗ?
ಒಟ ಒಟ ಒದರ್ತದ. ಬ್ಲಾಗ ಸ್ವಲ್ಪ ಲೆಂತೆ ಐತನೋ ಗೊತ್ತಿಲ್ಲ ಫ್ರೆಂಡ್ಸ.
ನೀವು ನೀವು ಊಟ ಮಾಡಿದಿ?
ಓಕೆ, ನಾವು ಬೆಳಗ್ಗೆ ಸಿಗ್ತೀವಿ
ಹ್ಮ್ ಉಂಡಿಲ್ಲ.
ಫ್ರೆಂಡ್ಸ್. ಎಲ್ಲರಿಗಿ ಮಾರ್ನಿಂಗ್ ಬ್ಲಾಗ್ welcome ರೀ ಫ್ರೆಂಡ್ಸ್. ನೀವು ಎಷ್ಟೊತ್ತೆ ನೋಡತ್ತಿರೋ ನಮಗಂತೂ ಗೊತ್ತಿಲ್ಲ. ನಾವು ಇವಾಗ ಮುಂಜಾನೆ ಬ್ಲಾಗನ್ನು ಮತ್ತೆ ಇದ್ರೊಳಗೆ ಕಂಟಿನ್ಯೂ ಮಾಡತ್ತೀವಿ ನೋಡ್ರಿ. ಹುಡುಗರು ರಾತ್ರಿ ಎಲ್ಲ ಹಾಸಿಗೆ ಒಳಗೆ ಹುಚ್ಚು ಒಯ್ದಾರೆ. ಮೂರು ಹುಲಿಗಳು ಅದಾವ್ರಿ ನಮ್ಮ ಮನ್ಯಾಗ ಈಗ. ಶ್ರೀ ಅಣ್ಣ, ಓಮಣ್ಣ, ಪಿಲು ಅಣ್ಣ, ಮೂರು ಜನರದ್ದು ಪ ಏನಂತೀರಿ, ಹ್ಞೂ ಏನಂತೀರಿ ಅದಕ್ಕೆ? ಏ ಬಟಕ ನೆನ್ಪು ಪರವಲ್ತು ನನಗೆ. ಲೇ ಲೇ ಡುಮ್ಮಿ, ನೀನು ವಿಡಿಯೋ ಮಾಡತ್ನೆ. ನಮ್ಮ ಹುಡುಗರು ಚಡ್ಡಿ ಹಾಕೊಳಕಂದ್ರೆ ಭಾಳ ಸಿಟ್ಟು ಬಂದ್ಬಿಡುತ್ತೆ ರೀ, ನಮ್ಗೆ ಕಾಪ್ರೇಟ್ ಬಿದ್ದು ಬಿಡುತ್ತೆ. ಹಂಗೆಲ್ಲ ಮಕ್ಕಳು ಬತ್ಲೆ ಗಿತ್ಲೆ ಎಲ್ಲ ತೋರ್ಸಂಗೆ ಇಲ್ಲ ಏನಿಲ್ಲ. ಅವ್ರ ಅಕ್ಕ ತಂಗಿ ಕೂಡಿ ತಮ್ಮದೇ ರುಚಿ ಒಯ್ದಿದ್ದು ಹಾಸಿಗೆಗಳ್ನ ಘಮ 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 ವಾಸನೆ ಕುಡ್ಕೊತ ಮ್ಯಾಗ ಹೋಗಿ ಒಣಕಾಕತ್ತಾರ ರೀ. ಸದ್ಯಕ್ಕೆ ಎಲ್ಲಾರ್ದು ಚಾ ಆಗೈತಿ, ಚಾ ಬ್ರೆಡ್ ಬಿಸ್ಕಿಟ ಆಗೈತಿ ನೋಡ್ರಿ. ಹಾಗೆ ಎಳ್ನೀರು ತೊಗೊಂಡು ಬಂದಿದ್ದೆ ನಿನ್ನೆ ನಾ ಬರುವಾಗ. ಸೊ ಅದನ್ನೇನೈತಿ ಬೆಳಗ್ಗೆ ಪಿಲ್ಲು ಕುಡ್ಸೀನಿ ರೀ, ಮೊಸರು ಒಂದೊಂದು ಗುಟ್ಟಗಂತೆ ಶೇರ್ ಮಾಡ್ಕೊಂಡಾರ. ನಮ್ಮ ಮನೆ ಎದುರುಗಡೆ ಐತೆ ನೋಡ್ರಿ ಮನೆ, ಅದು ಓಪ್ನಿಂಗ್ ಆಯಿತು ಮೊನ್ನೆ. ನಮ್ಗೆ ಒಮ್ಮಣ್ಣ ಬರತ್ತಾನ್ರಿ ಈಗ, ಓಮಣ್ಣ ಚಡ್ಡಿಲ್ಲ ಅವನಿಗನ, ನಾವು ಜಾಸ್ತಿ ವೀಡಿಯೋ ತೊಗೊಳಂಗಿಲ್ಲ ಅವನ್ನ. ಓಮಣ್ಣ ಶ್ರೀಅಣ್ಣನ ಚಡ್ಡಿಲ್ಲ ಏನಿಲ್ಲ. ಸೊ ನಮ್ಮ ಊರು ನಮ್ಮ ಏರಿಯಾ ಇದು ನಮ್ಮದೇ ಹವ್ವ ನೋಡ್ರಿ. ಎಲ್ಲರೂ ನೆಲದ ಕಡೆ ಪ್ರಾಣಿಗಳನ್ನ ಸಾಕಿದ್ರ. ಇಲ್ಲಿ ನಮ್ಮ ಮನೆ ಮುಂದೆ ನೋಡ್ರಿ ರೇಣಕ್ ಅಂತೇಳಿ ಮೆಳಗಿ ಮ್ಯಾಗ ಆಡುಗಳನ್ನ ಸಾಕ್ತಾರ ನೋಡ್ರಿ. ಜಾಗ ಇದ್ದಿಲ್ಲ ಅಂದ್ರೂ ಈ ಥರ ಏನಾದರೂ ಮಾಡ್ಕೊಂಡು ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡೋದು ನೋಡ್ರಿ ಫ್ರೆಂಡ್ಸ.
ಸ್ನೇಹ ಇದನ್ನ ಹಾಕಿ ತಮ್ಮ.
ಟ್ಯಾಲೆಂಟ್ ಬೇಕ್ರಿ, ಆದ್ರೆ ಇರೋದ್ರೊಳಗೆ ಹೆಂಗೆ ಯೂಸ್ ಮಾಡ್ಕೊಂಡು ಹೆಂಗೆ ಮಾಡ್ಬೇಕು ಅನ್ನೋದು ತಲೆ ಓಡ್ಬೇಕಷ್ಟೇ. ನಮ್ಮ ಶರೂರಿ
ಹಾ ರೀ, ಒಮ್ಮೆ ಚಡ್ಡಿ ಹಾಕ್ತೀನಿ ನೋಡ್ರಿ.
ಚಡ್ಡಿ ಹಾಕ್ತಾಳ್ರಿ ಅವ್ರ ತಮ್ಮಗೆ ಸದ್ಯಕ್ಕೆ ನಮ್ಮ ಸ್ನೇಹ ಮೇಡಮ್ಮ. ಇದು ನೋಡ್ರಿ, ಇದು ಸೊಪ್ಪನ್ ಬೇಳೆ. ಯಾರಿಗೆ ನಿನಗಂದ್ರೆ ಬರ್ತಾನವ?
ಸಫರ್ ಬೇಡ ಪಿಲ್ಯಾಗ ಪಿಲ್ಯಾಗ ಮ್ಯಾಗಿ ಮ್ಯಾಗ ಇಟ್ಟಂತನ ಓಡಿಸ್ಯಾಡ.
ಅಲ್ಲ, ನಿನ್ನಂಗೆ ಯಾರಾರ ಸಣ್ಣವ್ರು ನಿಂತಾರನೋ ಅಲ್ಲಿ?
ನಾ ಸಣ್ಣ ಕಣ್ಣು
ಸೃಷ್ಟಿಯಾಗ ನಿಂತಾಳಿಲ್ಲ, ಅದಕ್ಕೆ ನಾನು ನಿಂತೀನಿ ಅಂದ ಮೊನ್ನೆ. ಅದಕ್ಕೆ ನಾ ನೆರ್ಬೆಂಚಾಗ್ರಿ ಸರಿ ಸರು ಒಮುಕ್ ಶ್ರೀ ಕೇಳತ್ತಿದ್ಲು, ಅಲ್ಲಿದು ಹಾವು ಬಂದಿತ್ತ ನಾನು ಅಲ್ಲಿ ಹಾವು ಬಂದೈತಿ, ಯಾರು ನಿನ್ನಂಗೆ ಸಣ್ಣವ್ರು ನಿಂತಾರನ್ಲ ಅಂತೇಳಿ ನಮ್ಮ ಶ್ರೀ ಇದು ಸೃಷ್ಟಿನ ಬರ್ತ ಬ ಸರು ಕೇಳಾಕತ್ತಾಳ ಶ್ರೀಗ್ರಿ.
ಹೋಗ ಹೋಗ.
ಆ ಶ್ರೀ ಏನಂತನ್ರಿ, ಇಲ್ಲಿ ಸೃಷ್ಟಿಯಾಕ ನಿಂತಾಳಲ್ಲ ಸಣ್ಣಕಂತ ಅಂದ್ ಒಟ್ಟು ಎಲ್ಲಾರು ದೃಷ್ಟಿಯೊಳಗೆ ನಮ್ಮ ಸೃಷ್ಟಿನ ಸಣ್ಣಕದಾಳ್ರಿ. ಕುರ್ಕುರೆ ತಿನ್ನು, ಚಾಕ್ಲೇಟ್ ತಿನ್ನು, ಇದ್ರಾಗ ಅದಾಳ್ರಿ ಇನ್ನ ಆಲ್ರೆಡಿ ಮದಿ ಆಕತ್.
अगं दिसत नाही ग, दाखव.
ಏ ಯವ್ವ ಶಾರಾಮ್ ನೋಡ್ರಿ, ಹೊಸದೇ ಚುರುಮುರು ಚೀಲ ಇವತ್ತು ಒಪ್ಲಿಂಗ್ ಮಾಡ್ತಾರ. ಮಮ್ಮಿ ಕೈಯನ್ನ ಸುಸ್ಲ ತಿನ್ನಕ್ಕೆ ಎಲ್ಲರಿಗೆ ಬಗ್ಸಿವಿ. ಸ್ನೇಹ ಅಂತೂ ಮೊದ್ಲ ಬಾಯಿ ತರ್ಕೊಂಬಂದಾಳ್ರಿ ಫ್ರೆಂಡ್ಸ್ ಮಮ್ಮಿ ಕೈಯನ್ನ ಸುಸ್ಲ ತಿನ್ನಕ. ನಮ್ಮ ಸರು ಅಂತೂ ಭಾರಿ ಮಾಡ್ತಾಳ್ರಿ ಸುಸ್ಲ.
ಇಷ್ಟ ರೀ, ಆದ್ರೆ ನಾ ಬಾಯಿ ತರ್ಕೊಂಡ್ ಬಂದಿನ್ರಿ. ಬಂದ ಅಲ್ಲಿಂದ ಬಂದ್ ಎಲ್ಲ ತಿಂದಿನಿ, ಬಾಯಿ ಓಪನ್ ಇಲ್ಲ.
ಸೂಸ್ಲ ಅಂದ್ರೆ ನಮ್ಮ ಮನ್ಯಾಗ ಎಲ್ಲರಿಗೂ ಇಷ್ಟ. ಏ ನಮ್ಮ ಸರು ಭಾರಿ ಮಾಡ್ತಾಳ್ರಿ ಸುಸ್ಲ.
ನೋ, ನಮ್ ರತ್ನ ಮಾಡ್ತಾಳ್ರಿ.
ಈಗ ಮೊದಲ್ ಮೊದ್ಲ ನಮ್ಮ ರತ್ನಾಗ ಭಾಳ ಏನು ಹೆಚ್ಚಿಗೆ ಮಾಡಕ್ ಬರ್ತಿದ್ದಿಲ್ರಿ.
ಮೊದಲ್ ನಾ ಮಾಡ್ತಿದ್ದೆ ರೀ. ನಮ್ ರತ್ನಕ್ಕ ಹಾಕಿ ಯವ್ವ ನೀವೇನ್ರ ಅಂತಿರುವ ನನ್ನ ಮಾಡ ಅಡ್ಗಿಗೆ ಹೆಸರು ಇಡ್ತೀರಿ ಅಂತಿ ಅಂತಿದ್ಲು. ಏನು ಮಾಡತ್ತಿದ್ದಿಲ್ಲ, ಆಕಿ ಕಸ ಬಂಡೆ ಅಡ್ಡ ಮಾಡ್ತಿದ್ಲು. ಈಗ
ಈಗ ಅಕ್ಕಿನೇ ಎಕ್ಸ್ಪರ್ಟ್. ಎಲ್ಲಿ ಮುಂದೆ ನಾವು ಒಬ್ರಿಗೊಬ್ರು ಕೋಳಿ ಜಗಳ ನಡೆದಲ್ರಿ ಮನೆಯೊಳಗ. ನಾವು ಹೋಲ್ ಬಿಡೋ ಕಣ್ ಬ ಚೆನ್ನಾಗಿ ಬರಲ್ಲತ್ ನಾವ್ ಹೇಳಣ, ನಮ್ಮ ಮಮ್ಮಿಯಿಂದ ದಣಿಕೆ ಹಾಕತ್ತಾರ. ಅದಕ್ಕೆ ಮೊನ್ನೆ ಯಾರ ನೀವು ಟೇಸ್ಟ್ ಮಾಡ್ತೀರಿ ಅಡ್ಗೆ ಅಂತಂದ್ರತ್ತ, ಅಡಿಟ್ ಆಗ್ಯಾವ ಅಂದ್ರತ್ತ ರತ್ನಾಗ.
ನಿಮ್ಮ ಅಡ್ಗಿಗೆ ನಾವ್ ಅಡಿಟ್ ಆಗಿಬಿಟ್ಟಿರಿ, ಅಷ್ಟ್ ಚಂದ ಅಡ್ಗೆ ಮಾಡ್ತೀರಿ ರತ್ನಾಗ ಅಂದ್ರತ್ತ.
ಅದಕ್ಕೆ ನಮ್ಮ ಮನ್ಯಾಗ ಎರಡು ಪತ್ರೊಳಗಳು ಇದ್ದು ರೀ,
ಹ್ಞೂ, ನಾ ಮಾಡಿದ್ ನನಗ ಬರೇ ಕಸ ಬಂಡೆ
ಹೆಸರು ಇಲ್ಲಾರ್ದ
ಅದು ನಾನ ಅಂತಿದ್ದೆ ಆಕಿಗೆ, ನಾ ಸಾಯದ್ರಾಗ ಮಟ್ಟಂದ್ ರೊಟ್ಟಿಯಾರ ಮಾಡ್ಕೊಡ್ತಿಲ್ಲ ಅಂತ ಕರಂದ್ರ ಹಂಗ.
ಈಗ ಆಕಿನ ಎಕ್ಸ್ಪರ್ಟ್ ಆಗ್ಯ.
ಎರಡ್ ಪತ್ರೊಳಿಗಳು ಅದಾವ್ರಿ ನಮ್ಮ ಮನ್ಯಾಗ, ನನ್ ಬರೇ ಕಸ ಬಂಡೆ ಕಾಸ್ತಾರ್ರಿ ಅಂತ ಹೇಳಿದ್ಲಂತ.
ಅಲ್ಲ, ನಾ ಮಾಡಿದಕ್ಕೆ ಹೆಸರು ಇಡ್ ತಿಂತಿದ್ರಿ, ನಾ ನನ್ನ ಅಡ್ಗಿಗೆ ನೀವು ಅಡಿಟ್ ಆಗಿರ ಅಂತೇಳಿ ಭಾರಿ ಖುಷಿ ಪಟ್ಟ ಅಂತ. ಅದು ಹೇಳೋದ್ ಹೇಳಕತ್ತಾಳ, ಪತ್ರೊಳಿಗಳದ್ ಹೇಳ್ಬಾರ್ದಾಗಿತ್ತು. ಎರಡು ಪತ್ರೊಳಿ ಅಂದ್ರೆ ನಾನು ಸರ್ ಅಂತ ತಿಳ್ಕೊಂಬಿಡ್ಬೇಕ್ರಿ.
ಒಂದ್ ಫಸ್ಟ್ ಪತ್ರೊಳಿ ಸಹಿತಕ್ಕ, ಎರಡ್ ಪತ್ರೊಳಿನ.
ಏ ನಮ್ ಕಡೆ ಪತ್ರೋಳಿ ರೀ, ಉತ್- ಉತ್ತರ ಕರ್ನಾಟಕ ಸೈಡ್ ಇದೊಂದು ಯೂಸ್ ಮಾಡ್ತಾರೆ.
ಅದು ಕಾಮಿಡಿಗೂ ಅನ್ಕೋತೀರಿ ನಾವ.
ಪತ್ರೋಳಿ, ಕಸಬಾರ್ಗಿ ಇದೆಲ್ಲ ಬೈಯಾಕ ಯೂಸ್ ಮಾಡಿದ್ರಿ ನಾವು.
ಹೌದು, ಪಿಸಾಳಿ.
ಅಯ್ಯೋ ಕಸಬಾರ್ಗಿ ಏನಿನ ಪತ್ರೋಳಿ
ನಮ್ಮ ಅವ್ವನ್ ನಮ್ಮ ಅವ್ವನ ಅವ್ವನ್ ಡೈಲಾಗ್ ಇರೋದು ಪಿಸಾಳಿ.
ಬಿಸಾಳಿ ಉತ್ತರ ಕರ್ನಾಟಕ ಸೈಡ್ ಬರಲ್ಲ
ಏ ಗಂಗಮ್ಮ ಅಂತಿದ್ದಿಲ್ಲ
ಅಂತಿದ್ಲ, ಆದ್ರ ಅದು ನಮ್ ಕಡೆ ಬರಲ್ಲ ಅಲ್ಲ.
ಪಿಸಾಳಿ
ನಮ್ದ ಅದು.
ಗಂಗಮ್ಮಂದ ಅದು. ಒಟ್ಟ ಆದ್ರೂ ಸರು ಸ್ವಲ್ಪ ಹುಷಾರಿರ್ಬೇಕು.
ಮುಳ
ಒಟ್ಟ ಗಂಗಮ್ಮನ್ ಗಂಗಮ್ಮನ ಶಾರಮ್ಮನ ಮೈಯಾಗ ಅವತಾರ ತೊಗೊಳಕ್ ಹಚ್ಬಾರ್ದ.
ಅಲ್ಲ ಮುಳ ಕೇಳಿಲ್ಲ, ಮುಳ ಮುಳ
ನೀವೀಗ ಜಲ್ದಿ ಜಲ್ದಿ ತಯಾರಾಗ್ಲಿಕ್ಕ ಬರ್ತಾಳಮ್ಮ.
ಮುಳ ಗಂಗಮ್ಮ ಅಂದ್ರ ನಮ್ಮ ಅವನ್ ತಾಯಿ, ನಮ್ಮ ಅವನ್ ಹಡ್ದ ಗಂಗಮ್ಮ. ಆ ಅಕ್ಕಿ ಒಂದ್ ಸ್ವಲ್ಪ ಹಿಂಗ ಇದ್ದಳ್ರಿ, ನಾವ್ ಹೆಂಗ್ ಮಾತಾಡಕತ್ತೀವಿ ಹಂಗ. ನಮ್ಮ ಅವ್ವ ಜರ ಸ್ಟ್ರಾಂಗ್ ಅಲ್ಲ ಅಂದ್ರ ಗಂಗಮ್ಮ ಬಂದ್ಲಲ್ಲ ನಾವು.
ಮೈಯಾಗ ಅಂತೀವಿ. ಹೌದ್ರಪ್ಪ, ಬರಬ್ಬರಿ ಐತಿ. ಸ್ವಲ್ಪ ಬೇರೆ ಕೆಲಸ ಅದಾವು, ನೀರಲ್ಲಿ ಈಗ ಹಚ್ಬೇಕು ಬರ್ರಿ. ಈ ಕಡೆಗೆ ಬಂದ್ರೆ ಹಿತ್ತಲ ಸೈಡ್ ನೋಡ್ರಿ, ಹಿತ್ತಲ ಸೈಡ್ ಈ ಥರ ಗಿಡ ನೋಡ್ರಿ, ಎಷ್ಟು ದೊಡ್ಡದು ಎಷ್ಟು ಹೈಟ್ ಆಗೈತ್ರಿ ಫ್ರೆಂಡ್ಸ್. ಮೊನ್ನೆ ಸರಿ ಬಂದಾಗ ಇನ್ನೂ ಸಣ್ಣದಿತ್ತು, ಈಗಂತೂ ನೋಡ್ರಿ ಸಿಕ್ಕಾಪಟ್ಟೆ ದೊಡ್ಡದಾಗೈತಿ. ಹೂನು ಅಷ್ಟೇ ಚಂದಾಗ್ಯಾವ ನೋಡ್ರಿ ಫ್ರೆಂಡ್ಸ್. ನೋಡ್ರಿ ಈ ಥರದ್ದು ಗಿಡಗಳು ನಿಮ್ಮ ಆಜು ಬಾಜುಕಿದ್ರೆ ಕಮೆಂಟ್ ಮಾಡಿ ಹೇಳ್ರಿ. ಎಲ್ಲ ಹಚ್ಚ ಹಸಿರು ವಾತಾವರಣ. ಪಪ್ಪಾಯಿ ಗಿಡ ನೋಡ್ರಿ, ಅದ್ರೊಳಗೆ ಕಾಯಿನೂ ಆಗ್ಯಾವ್ರಿ ಮಸ್ತ್, ಹಣ್ಣುನೇ ಆಗ್ಯಾವ ನೋಡ್ರಿ ಫ್ರೆಂಡ್ಸ್. ಜವಾರಿ ಕಾಯಿ ರೀ, ಭಾರಿ ಇರ್ತಾವೆ ರುಚಿ ಅಂದ್ರೆ ಅಷ್ಟು ರುಚಿ ಇರ್ತಾವೆ. ಕಾಯಿಗಳು ಆಲ್ರೆಡಿ ಈಗ ಇದು ಆಗ್ಯಾವ್ರಿ, ಹಣ್ಣು ಆಗ್ಯಾವ. ಡಾರ್ ಇದ್ದಾಗ ತೆಗೆದು ಒಂದಿನ ಮನ್ಯಾಗ ಇಟ್ಟು ತಿನ್ಬೇಕ್ರಿ, ಮಸ್ತ್ ನೋಡ್ರಿ. ನಮ್ಮ ಸೀತಾಫಲ ಗಿಡಗಳು ರೀ ಇವೆಲ್ಲ. ಚಿಡದ ಗಿಡ ಎಷ್ಟು ಹೈಟ್ ಆಗೈತಿ ನೋಡ್ರಿ ನಮ್ಮದು, ಹೆಂಗೆ ಹೆಂಗೆ ಕಡಿತೀವಿ ಹಂಗಂಗೆ ಹೈಟ್ ಹೋಗ್ತೈತಿ. ಇದ್ರ ಬಡ್ಡಿನ ನೋಡ್ರಿ ಎಷ್ಟು ದಪ್ಪ ಆಗೈತಿ, ಕಂಡಪಟ್ಟಿ ವರ್ಷಿನ ಗಿಡ ರೀ ಇದು. ಮೊದಲ ಇಲ್ಲಿ ಇಲ್ಲಿ ಏನೈತಿ ನೋಡ್ರಿ, ಇಲ್ಲಿ ನಮ್ಮದು ಇಲ್ಲಿ ಪ್ಯಾ ಪ್ಯಾಚ್ ಮಾಡೀವಿ, ನಿಮ್ಗೆ ಗೊತ್ತಾಗ್ತಿರ್ಬೋದು. ಇಲ್ಲಿ ನೋಡಿದ ಇಷ್ಟು ಪ್ಯಾಚ್ ಹೆಂಗೆ ಕಾಣ್ಸಕತ್ತೈತಿ. ಇಲ್ಲಿ ಬಾಕ್ಲಿತ್ತು, ಇಲ್ಲಿಂದ ಅಲ್ಲಿ ತನಕ ಕಟ್ಟಿತ್ತು. ಇಲ್ಲಿ ಕಟ್ಟಿಗೆ ಹಾಕಿದ್ದು ಎಲ್ಲ ಕಲ್ಲುಗಳು ಎಲ್ಲನೂ ಅದ ನೋಡ್ರಿ. ಮತ್ತು ಈ ಕಡೆ ಏನೈತಿ, ಇಲ್ಲಿ ಒಂದು ಹಿಂಗೆ ಉದ್ದಕ್ಕೆ ಒಂದು ಇದು ಕಡಪ ಹಾಕಿತ್ರಿ. ಇಲ್ಲಿ ಕುಂಡಿರ್ತಿದ್ವಿ ಗಿಡದ ತಳಗ, ಎಲ್ಲ ಓಪನ. ಇಲ್ಲಿ ಒಲಿ ಹಾಕಿದ್ವಿ. ಇಲ್ಲೊಂದು ಹಿಂಗೆ ಅಡ್ಡ ಒಂದು ಇದು ಇಟ್ಟಿದ್ವಿ, ದೊಡ್ಡದು ಕಲ್ರಿ. ಸೊ ಇಲ್ಲಿ ಬೆಳಗ್ಗೆದ್ದು ನೀರಲ್ಲಿ ಚಹಾ ಬೇಕಿದ್ರೆ ರೊಟ್ಟಿ ಎಲ್ಲ ಇಲ್ಲೇ ಮಾಡ್ತಿದ್ವಿ, ಕ್ಲೀನ್ ಮೇಂಟೈನ್ ಮಾಡ್ತಿದ್ವಿ ಅವಾಗೆಲ್ಲ. ಸೊ ಇವು ಈ ಕಡೆ ಎಲ್ಲ ಬರೋದು ಹುಲು ಎಲ್ಲ ಕಮ್ಮಿ ಆಗ್ಬಿಟ್ಟೈತಿ, ಹಾಗಾಗಿ ಇದನ್ನು ಪ್ಯಾಕ್ ಮಾಡಿಬಿಟ್ಟಿವಿ. ಈಗ ಮುಂದಿನ ಸೈಡ್ ಮೊದಲು ಫ್ರಂಟ್ ಸೈಡ್ ಈ ಸೈಡ್ ಎರಡು ಸೈಡ್ ಬಾಗಿಲಿತ್ತು. ಈ ಸೈಡ್ ಈ ಸರಿ ಈ ಸರಿಗ ಬಾಗ್ಲ ಪ್ಯಾಕ್ ಮಾಡಿ ಹಿಂದಿನ ಸೈಡ್ ರೀ, ಮೊದಲು ಹಿಂದಿನ ಸೈಡ್ ಇದ್ದಿಲ್ಲ, ಅದೇ ಬಾಗ್ಲ ಕಿತ್ತಿ ಈಗ ಅಲ್ಲಿ ಹೆಚ್ಚೈತೆ ನೋಡ್ರಿ, ಇಲ್ಲಿ ಹೆಚ್ಚೈತಿ ಈಗ. ಈ ಥರ ಇದೆಲ್ಲ ಹಿತ್ಲ. ಈಗ ಹಿತ್ತಲಾಗ ಅಲ್ಲಿ ಹಿಂದೆ ಭಾಳ ಮಂದಿ ಆದ್ರೆ ಫಂಕ್ಷನ್ ಇದ್ದಾಗ ಮಾಡಿದಾಗ ಕೂಡ್ತೀವಲ್ಲ, ಅವಾಗ ಏನೈತಿ ಅಲ್ಲಿ ಇದನ್ನ ಮಾಡ್ತಾರೆ ರೀ, ಒಲೆ ಹಚ್ತಾರೆ. ಈ ಕಡೆ ಎಲ್ಲ ನಮ್ಮ ಕಟ್ಟಿಗೆ ಪಟ್ಟಿಗೆ ಎಲ್ಲ ಹಾಕೊಂಡದ್ ನೋಡ್ರಿ. ಅದು ನಮ್ಮ ಮಮ್ಮಿ ಹಚ್ಚಿದ ಗಿಡ ನೋಡ್ರಿ, ಬೇನಿ ಗಿಡ. ನಡ್ಬಾರ್ಕ ಒಂದು ಸ್ವಲ್ಪ ದಿನ ಭಾಳ ಇದಾಗ್ಬಿಟ್ಟಿತ್ತು ರೀ, ವೀಕ್ ಆಗಿತ್ತು, ಉಳಿತದ ಇಲ್ಲ ಗಿಡ ಅನ್ನಂಗೆ ಆಗಿತ್ತು ನೋಡ್ರಿ. ಈಗಂತೂ ನೋಡ್ರಿ ಭಾರಿ ಗಿಡ, ಗಿಡಗಳು ಗಂಟೆಗಳು, ನೇಚರ್ ಮಸ್ತ್ ವಾತಾವರಣ. ಈ ಥರದ್ದು ನೋಡೋಕೆ ಖುಷಿ ಒಂಥರ. ನಮಗೆ ನೇಚರ್ ಯಾವತ್ತೂ ಖುಷಿ ಕೊಡ್ತ್ರಿ, ಆದ್ರೆ ನೇಚರ್ಗೆ ಮನುಷ್ಯರಿಂದನೇ ಇದು ದೋಖ ಹೌದಿಲ್ರಿ ಫ್ರೆಂಡ್ಸ್. ಓಕೆ, ವಿಡಿಯೋ ಇಷ್ಟ ಇದ್ರೆ ಲೈಕ್ ಶೇರ್ ಕಮೆಂಟ್ ಮಾಡಿರಿ, ಪ್ಲೀಸ್ ಸಪೋರ್ಟ್ ಮಾಡಿರಿ. ಸೃಷ್ಟಿ ಅಕ್ಕ ಉಳ್ಳಾಗಡ್ಡಿ ಹೆಚ್ಚಕತ್ತಾಳ್ರಿ ಫ್ರೆಂಡ್ಸ್. ಇಲ್ಲಿ ಇಲ್ಲಿ ನಮ್ಮ ಮಮ್ಮಿ ನೀರಲ್ಲಿ ಹೆಚ್ಚಾರ ನೋಡಿರಿ ಫ್ರೆಂಡ್ಸ. ನೀರು ಕಾದ ತಕ್ಷಣ ಫಸ್ಟ್ ಜಳಕ ಮಾಡಿಬಿಡ್ತೀನಿ. ಜಳಕ ಮಾಡಿ ಪೂಜೆ ಮಾಡಿದ್ನಿ ಅಂದ್ರೆ ಉಳ್ದದ್ದು ಆರಾಮ್ಸೆ ಮಾಡ್ಕೊಳಕ್ಕೆ ಬರ್ತೈತೆ. ಆಮ್ಯಾಗೆ ಮಣ್ಣಗ ಶ್ರೀ ಅಣ್ಣಗ ಹಾಲು ಆರಕ್ಕಿಟ್ಟಾಡ್ರಿ ನಮ್ಮ ಸೃಷ್ಟಿ ಅಕ್ಕ. ಏನವ ಸೃಷ್ಟಿ ಅಕ್ಕ, ಹೆಂಗೆ ಅನ್ಸುತ್ತಾ? ಶಾರಮ್ಮ ಚುರ್ಮುರಿ ಒಣಕತ್ತಾಳ್ರಿ. ಅಲ್ಲಿ ಹೋಗಿ ವಿಡಿಯೋ ಮಾಡಂಗು ಈಗ ಸದ್ಯಕ್ಕಿಲ್ಲ, ಯಾಕಂದ್ರೆ ಬೈದು ಬಿಡ್ತಾ. ಬಾ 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 ನೋಡ್ರಿ, ಸಣ್ಣ ಪುಟ್ಟ ಸಾಲಲ್ಲ ರಗಡಾತದ,
ಕನೀಸು ಹ್ಞೂ
ಕಂಡಪಟ್ಟೆ ಆಗುತ್ತೆ ಬಿಡು. ಉಳಿದ್ರ ಮಧ್ಯಾಹ್ನ ತಿತ್ತ ಬಿಡು.
ಮತ್ತು ಅನ್ನ ಪನ್ನ ಏನಾರ ಪಲಾವ.
ಹ್ಞೂ ಪಲ್ಲವ ಗಿಲ್ಲವ ಏನರ ಅವ್ರದವ್ರು ಮಾಡ್ಕೋತಾರ್ರಿ ಫ್ರೆಂಡ್ಸ. ಈ ಬರಾಗ ಅಲ್ಲೇ ಸಿಗಲ್ಲ ಅಂದೇನೆ.
ನೀವು ಇರ್ತೀರಿ ಇಲ್ಲಿ ಈಗ ನಿಮ್ಮಷ್ಟ ನಿಮ್ಮನ್ನ ಕೇಳಿ ಕೇಳಿ ಈಗೆಲ್ಲ ಮಾಡೋದು.
ಏನನ್ನ ಏನು ಮಾಡ ಚಿಟ್ಟಕ್ಕ ಬುಧರೋಗನ ನಮ್ಮ ಇಷ್ಟದಂಗೆ ನಮ್ಮ ಮಗಳು. ನಮ್ಮ ಕಲರ್ ನೋಡ್ರಿ, ಮದುವೆತನ ಮೇಂಟೈನ್ ಮಾಡ್ಕೋಬೇಕ್ರಿ ಫ್ರೆಂಡ್ಸ್. ಯಾಕಂದ್ರೆ ನಾವಂತೂ ಪಾರ್ಲರ್ ಗಿರ್ಲರ್ ಅದೆಲ್ಲ ಹೋಗೋರೆಲ್ಲ ಮಾಡೋರೆಲ್ಲ ಏನೇ ಇಲ್ಲ, ಬಟ್ ಇರೋ ಕಲರ್ ಮೇಂಟೈನ್ ಮಾಡ್ಕೊಂಡ್ರೆ ನಾವು ಮಸ್ತ್ ರಿಚಾಗಿ ಕಾಣಿಸ್ತೀವಿ. ಏನು ಮಾಡ್ಕೊಳೋದು ಬೇಡ. ನಮ್ಮ ಸ್ನೇಹನ ಬಗ್ಗೆ ನಾಳೆ ಇಲ್ಲೇ ಕೊಟ್ಟು ಬಿಡ್ತೀವಿ ರೀ. ನಮ್ಮ ಶಾರಮ್ಮೆಲ್ಲ ಓಡಾಡ್ತಾಳ್ರಿ. ಆಕಿಗಿನ ಕರ್ನಾಟಕ ಊರು ಈ ಕಡೆ ವಾತಾವರಣ ಅಂದ್ರೆ ಇಷ್ಟರೇ. ನಮ್ಮ ಸ್ನೇಹನ ನಾಳೆ ಇಲ್ಲೇ ಕೊಟ್ಟು ಬಿಡ್ತೀವಿ ರೀ.
ಈಗ ಎಷ್ಟೋ ಮಂದಿ ಮಹಾರಾಷ್ಟ್ರ ಮಾಡ್ಕೊಂಬಂದಾರ, ಇಲ್ಲಿನ ಅದಾರ.
ಹಾಂ, ಮಹಾರಾಷ್ಟ್ರ ಎಂತಿ ಅಂತೇಳಿ
ಹ್ಞೂ ಏನು
ರಗಡ ಲೈನ್ ಲೈನ್ ಹಚ್ತಾರ ನಮ್ಮ ಹುಡುಗಿಯರಿಗೆ, ಅದಿಲ್ಲವ ಸುಷ್ಟಕ್ಕ
ಸಾಲಿ ಕಲ್ತಿಲ್ಲಪ್ಪ, ಹೆಂಗ ಸಾಲಿ ಕಲ್ತವ್ರು ಈ ಕಡೆ ಬಂದಿಲ್ಲ ಏನ್ರ ಎಲ್ಲ ಮಾಡ್ತಾರೆ ಈ ಕಡೆ.
ಮಾಡಕತ್ತವರವ. ಇನ್ನೇನು ಏನ್ರಿ ಹುಡುಗರ ಕೈಗೆ ಬರೋ ತಡ ಇಲ್ಲ. ಹನ್ನೊಂದು ವರ್ಷ ಮುಗಿದು ಹನ್ನೆರಡು, ಇನ್ನೊಂದು ಆರು ಏಳು ವರ್ಷ ಭಾಳ ಅಂದ್ರ.
ಎಲ್ಲ ಇಷ್ಟು ತಿಂತೀರಾ?
ನಮ್ಮ ಮಮ್ಮಿ ಕಡೆ ಬೈಸ್ಕೋಬಾರ್ದ್ರಿ, ವಿಡಿಯೋ ಕಟ್ ಮಾಡ್ತೀನಿ ಈಗ.
ನಾನಂತೂ ಜಾಸ್ತಿ ತಿನ್ನಲ್ಲ.
ನಮ್ಮವ್ವ ಮಸ್ತಾಗಿ ಅವ್ವ ಮಾಡಿದ ಸುತ್ತಲ
ಇಷ್ಟೊತ್ತಿಗೆ ಆಗಕ್ಕೆ ಮುಗ್ಸಿದ್ರ ಸಿಕ್ಸ್ ಡೇ ಫೈವ್ ಡೇ ಅಂತ ಇಡಕ್ ಬರ್ತಿತ್ತು ಸ್ಟೇಟಸ್.
ಇಡಕ್ ಬರ್ತಿತ್ತು. ಈಗ
ಎಲ್ಲ ಮಂದಿ ಇರ್ತಾರ, ನಾಳೆ ಎದ್ರಾಗ ಇರ್ತಾರಲ್ಲ.
ಏನು
ಫೋಟೋ ಶೂಟಾ?
ಈ ಫೋಟೋ ತೆಗ್ಸಿದ್ವಿ ಅಂದ್ರ ಇನ್ನ ಆರ್ ದಿನ ಉಳಿತು ಅಂತ ಒಂದೊಂದ ಫೋಟೋ ಇಟ್ಟು ಸ್ಟೇಟಸ್ ಆರ್ ದಿನ ಉಳಿತು, ಐದ್ ದಿನ ಉಳಿತು ಅಂತ ಇಷ್ಟೊತ್ತಿಗೆ ಆಗಕ್ಕೆ ಚಲೋ ಆಗ್ಬೇಕಾಗಿತ್ತು.
ಹಾ, ಐದು ದಿನ ಉಳಿತು, ನಾಲ್ಕು ದಿನ ಉಳಿತು ಅಂತ ಹಿಂಗೆ ಚಾಲು ಆಗ್ಬೇಕಾಗಿತ್ತು.
ಈಗ ಇವ್ರು ಇವತ್ತು ತೆಗಿಸಿ ಅವ್ರು ಎಡಿಟ್ ಮಾಡಿ ಇವು ಕಳಿಸಿ ಸ್ಟೇಟಸ್ ಇಡ್ಬೇಕಾದ್ರೆ ನಾಳೆ ಅಂತ ಹಾಕಿದ್ರೆ ಇವತ್ತಂತ ಇಡ್ಬೇಕು ಮಾತು.
ಏನಾರು ಮಾಡ್ರಿ ತಗೋ, ನಾಷ್ಟ ಕೊಡು ಎಲ್ಲರೂ.
ನಾನ ಒಂದು ಯಾವ್ದಾರು ಚಂದ ಇವ್ರಿಬ್ರು ಇದ್ದಿದ್ದು ಎಡಿಟ್ ಮಾಡಿ ನಾ ಹಾಕೊಡ್ತೀನಿ ದಿನ ದಿನ. ಮತ್ತೇನು ಮಾಡ್ದೆ? ಸೊ ಬರೀ ಅವ್ವ ಮಾಡಿದಂಥ ಸುಸ್ಲ
ಬರ್ರಿ ಸರ್ ಅಂತೆ.
ಎಡ್ಡೆಡ್ದವ್ ನೋಡಿ ಪ್ಲೇಟ್ದಾಗ.
ಹುಂಚಿ ಹುಳಿ ಹಾಕಿ ಖಾರ ಹಾಕಿ ಮಾಡಾಡ್ರಿ ಫ್ರೆಂಡ್ಸ.
ಏ, ಹಿಂದಕ್ಕೆ ಸರಿ,
ಈಗ ಗೊತ್ತಾಗಲ್ಲವ, ಎರಡೆರಡು
ಒಂದ್ ಪ್ಲೇಟ್
ಹಿಂದಕ್ಕೆ
ಬರ್ತಾವ ಮ್ಯಾಮ್.
ಕೊಡ್ತೀನಿ ತಡಿ ಮೊಸರಕ್ಕ.
ಸರಿ, ಸರಿ, ಹಿಂದಕ್ಕೆ ಸರಿ, ಸರಿ, ಹಿಂದಕ್ಕೆ ಸರಿ.
ಇಲ್ಲಿ ಬಿಡು, ಮತ್ತೆ ಹೊಸು ಯಾಕೆ ಮಾಡ್ತೇವೆ? ಇದೈತಿ ಈಗ.
ಇವೇನೂ ಆಗಲ್ಲ ಮಸ್ತ್.
ಓಯ್ ಓಯ್ ಓಯ್, ಹಿಂದಕ್ಕೆ ಸರಿ, ಹಿಂದಕ್ಕೆ ಸರಿ.
ಅವನಿಗೆ ಕೊಡ ಯವ್ವ ಬಂಗಾರ ಗುಂಡು. ಕುಂದ್ರಪ್ಪ ಇಲ್ಲಿ ಕುಂದ್ರ ಕುಂದ್ರ.
मम्मी मुझे चाहिए.
ಹ್ಞೂ ನಮ್ಮ ಪಿಲ್ಲುಗ್ ಭಾರಿ ಖುಷಿ.
ಬಕ ಬಕ್ಷಿ ಆಗೈತೆ ಸುಸ್ಲತ್ತದು.
ಹ್ಞೂ ನೋಡಲ್ಲಿ ಖುಷಿ ನೋಡಲ್ಲಿ.
ಹ್ಞೂ, ಮತ್ತೆ ಹಾಕ ಕಡೆ ತಡಿ ಅವು.
ಬಕ ಬಕ್ಷಿ.
ಸಾಕು ಸಾಕು ಸಾಕು.
ಈಕಿನ ನೋಡ್ರಿ ಎಷ್ಟು ಖುಷಿಯಿಂದ ಕುಂತಾಳ. ಲೇ ಬುಲ್ಲಿಕಾಯಿ, ನೀ ಬುಲ್ಲಿಕಾಯಿ ಬಿಟ್ಕೊಂಡು ಹಂಗೆ ಕೂತ್ಬಿಡಿ ನೀನು.
ಹಾಂ, ತಾಟ ತಗೋರಿ, ತಾಟ ತಗೋರಿ.
ಅವನಿಗೆ ಅಸಹ್ಯ ಆಯ್ತು. ಇವ ನೋಡಲ್ಲಿ ಡುಮ್ಮಿ ಹೆಂಗೆ ಮಾಡತ್ತ ನೋಡ್ರಿ. ನಾವು ಆಲ್ರೆಡಿ ರೆಡಿಯಾಗಿ ಎಟ್ಟತ್ತತ್ತು, ಒಟ್ಟು ನಮ್ಮ ಅವಸರ ಮಾಡ್ಬೇಕು ಅನ್ನೋದೇ ಗೊತ್ತಾಗಲ್ರಿ ಮಮ್ಮಿಗೆ. ಎಲ್ಲ ರೆಡಿ ಆದ್ಮೇಲೆ ಬರೀ ತಯಾರಾಕೋತ್ ನಿಂತು ಬಿಡ್ತಾವ ಒಂದು ದಾಸ.
ಮೊಬೈಲ್ ಎಲ್ಲಿ ಇಟ್ಟೆ ಸ್ನೇಹ? ಮೊಬೈಲ್ ಫ್ರಿಜ್ ಮೇಲೆ ಮಾಡಿದ್ರೆ ಇಲ್ಲ ಮತ್ತೆ ವಿಡಿಯೋ.
ಇಡಿ ಇಡಿ.
ಅಯ್ಯೋ ನೀ ಯಾಕಿನ್ ಮ್ಯಾಗ ಭಾಳ ಭರೋಸೆ ಇಡ್ಬೇಡ ಸರು.
ಅದಕ್ಕೆ ಕೇಳಕ್ ನಿಂತಿಲ್ಲ, ಮಕ್ಕ ನೋಡಿ ಕೇಳಿದ್ದೆ ನಾನು.
ಹ್ಞೂ ನೋಡಲ್ಲಿ ಮಾಡ್ತೀನಪ್ಪ ಫ್ರೆಂಡ್ಸ.
ಅದು ಬಾರವ.
ನಾ ಮೊನ್ನೆ ಹೇಳೇನ್ರಿ, ಸೊಲಾಪುರ್ಲಿಂತ ಬರ್ಬೇಕಾದ್ರೆ ನನ್ನ ಗಂಡಂದು ನಾಲ್ ತರದಾಗಿರ್ಬೇಕಾದ್ರೆ ನಮ್ಮ ಒಂದು
ಚಿಟ್ಟಿ ಟಾಪ್ ಮ್ಯಾಕ್ ಹಿಡ್ಕೊಂಡ್ ಕುಂದ್ರ.
ಯಾವ
ಕೇಳ್ಬೇಕ್ರಿ ಅಂತೇಳಿ. ಸೊ ಇವಾಗ ನಾವು ನಾಷ್ಟ ಮಾಡ್ತೀವಿ.
ಈಗ ತಗೋ, ಇದ್ ನಾಕೊಂಡ್ ಬಾ, ಈಚೆ ಕಡೆ ಬಾ ನೀ.
ಆಯ್ ಅಲ್ಲ ಬಚ್ಚಲಾಗ ನಮ್ಮ ಮನೆಯಲ್ಲಿ ದಿನವೂ ಮಿರಗು ಚೈತ್ರವೇ ಸ್ನೇಹ.
ಇಲ್ಲಿ ಬಾ ಇಲ್ಲಿ. ಸೃಷ್ಟಿ
ನಾನ್ ಬಚ್ಚಲ್ಲ ಕಾಯ್ಸಲ್ಲ.
ಸೊ ಹುಡುಗರ ಸಂಬಂಧ ಊಟ ಮಾಡಲ್ಲ ಅಂತೇಳಿ ಮೊಬೈಲ್ದಾಗ ಏನಾರ ಹಚ್ಬಿಡ್ತಾಳ್ರಿ. ಕರ್ರ ಪಿರ್ರ ಕರ್ರ ಪಿರ್ರ ಅನ್ನಂಗೆ ಆಗ್ಬಿಡ್ತಾ. ಏನಾದ್ರು ಡಿಸ್ಟರ್ಬ್ ಇದ್ರೆ ಓ ಇವು ಇವು ನನ್ನ ಬಂಗಾರ ಗುಂಡು ಏನು
ತೋ ತೋ ತೋ.
ತಗೋಳ
ಏ, ಹಿಡ್ಕೊಂಡ್ ಬಚ್ಚಲವ ಇಲ್ಲ ಅವನು.
ಇಲ್ಲ ಹಂಗೆ ಹಿಡ್ದೆ ಅಪ್ಪ ಮತ್ತೆ ಎಲ್ಲಾ ಕತ್ಲಾಗ ತಗೋ ಅಂತ.
ಎತ್ಕೊಳು ತಗೋ ತಗೋ ಅಂತ. ಸೊ ಓಕೆ ಫ್ರೆಂಡ್ಸ, ನೋಡಿದ್ರಲ್ಲ ಬ್ಲಾಗ್ ಹೆಂಗಿತ್ತು ಕಮೆಂಟ್ ಮಾಡಿಡ್ರಿ. ನಾನು ಕೂಡ ನೋಡ್ರಿ ಇದು ನಂದೇ ನೈಟಿ.
ಆ ಬೊಗ್ಣೆ ಒಂದು ಸಾಲ್ ತಗೋ.
ಸೃಷ್ಟಿ ನೈಟಿ ತಂದಿಟ್ಟಿಲ್ಲಿ ಎರಡು ವರ್ಷ ಆಗೋಯ್ತಾನೆ ಇಲ್ಲಿ.
ಹ್ಮ್ ಹೆಚ್ಚಾಯ್ತು.
ಎರಡು ವರ್ಷ ಯಾಕೆ ಹೆಚ್ಚಾಗಿರ್ಬೇಕು ಹೌದಿಲ್ಲ? ನಾವು ನಮ್ಮ ಮನೆಗೆ ಬಂದ ದೀಡ್ ವರ್ಷ ಹಾಕ್ ಬಂತ ಈಗ.
ಇವನ್ ಹೆಸ್ರಿಗೆ ಇಡಕ್ ಬಂದಾಗ
ಹ್ಞೂ ಪಿಲ್ಲೇನ ಅಂದ್ರೆ ಅವನಿಗೆ ದೀಡ್ ವರ್ಷ ಆದನ ಸರು
ಎರಡು ವರ್ಷ ಹಾಕದ ಈಗ.
ಮುಂದಿನ ತಿಂಗಳು ಎರಡಾಗ ಬೀಳುತ್ತ.
ಅಕ್ಕನಿಲ್ಲ. ಹ್ಞೂ ಮತ್ತ ಕ ಹೆಚ್ಚು ಕಮ್ಮಿ ಎರಡು ವರ್ಷನೇ ಆಗೋಯ್ತು ನೋಡ್ರಿ ಫ್ರೆಂಡ್ಸ. ಈ ನೈಟಿ ತೊಗೊಂಡ್ ಬಂದ ಇನ್ನ ಹಂಗೆ ಅದ ನೋಡ್ರಿ. ಕಲರ ಪಿಲಾರ ಏನು ಅಷ್ಟು ಹೋಗಿಲ್ಲ, ಏನಾಗಿಲ್ಲ ಫ್ರೆಂಡ್ಸ, ಹೆಂಗದ ನೋಡ್ರಿ. ಸೊ ಇಲ್ಲಿ ಬಂದಾಗ ಹೋದಾಗ ಹಾಕೊಳಕ್ ಬರ್ತಾವ, ಇಲ್ಲೇ ಇಟ್ಬಿಡಯವ ನೀವು ಇಪ್ಪತ್ತೆಂಟು ನೈಟಿ ತಗೋತೀರನ್ಲವ. ಹಂಗಾಗಿ ಅದೊಂದು ಬೆಸ್ಟ್ ಐತ್ರಿ ಫ್ರೆಂಡ್ಸ.
तू नहीं बाहर नहीं जाने का.
ನಾವಿವಾಗ ನೆಕ್ಸ್ಟ್ ಬೇರೆ ಕಡೆ ಹೋಗ್ಬೇಕಾ. ಸೊ ಅದು ನಿಮ್ಗೆ ನಾನು ಶೇರ್ ಮಾಡ್ತೀನಂತ ನೆಕ್ಸ್ಟ್ ವ್ಲಾಗ್ದೊಳಗೆ.
वो सी करेगा रे.
ಈ ಬ್ಲಾಗ್ ಇಷ್ಟ ಆಗಿದ್ರೆ ಒಂದು ಲೈಕ್ ಶೇರ್ ಕಮೆಂಟ್ ಮಾಡಿರಿ. ನೀವು ಎಷ್ಟು ಲೈಕ್ ಕೊಡ್ತೀರಲ್ಲ ಅಷ್ಟು ನನಗೆ ಈ ಖುಷಿ ಆಗುತ್ತಾ. ಚಂದ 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 ಫ್ಯಾಮಿಲಿ ಬ್ಲಾಗ್ಸ್ಗಳನ್ನ ಮಾಡಿ ಶೇರ್ ಮಾಡ್ತೀನಿ. ಕಮೆಂಟ್ ಮಾಡಿರಿ. ಓಕೆ, ಉತ್ತರ ಕೊಟ್ಟಿಲ್ಲ ಅಂತ ಬೇಜಾರು ಮಾಡ್ಕೋಬೇಡ್ರಿ. ನಾನು ನಿಮ್ಮ ಕಮೆಂಟ್ ಎಲ್ಲ ಓದ್ತಾ ಇರ್ತೀನಿ, ನಮ್ಮ ಫ್ಯಾಮಿಲಿ ಎಲ್ಲ ನೋಡ್ತಾ ಇರ್ತಾರ. ಹಾರ್ಟ್ ಶೇಪ್ ಅಂತೂ ಕೊಟ್ಟೆ ಕೊಡ್ತೀನಿ. ಓಕೆ, ಹಾರ್ಟ್ ಸಿಂಬಲ್ ಕೊಡ್ತೀನಿ. ಬಾಯ್.